ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ 2017 GPSTR exam HK ರೀಸನ್ಗೆ ಸಂಬಂಧಿಸಿದ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಾ ಇದ್ವಿ. ಅದಕ್ಕೆ ಸಂಬಂಧಿಸಿದ ಮುಂದುವರೆದ ಪ್ರಶ್ನೆಗಳನ್ನು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನಲ್ಲಿ GPSTRಗೆ ಎಕ್ಸಾಮ್ಗೆ ಬೇಕಾಗುವಂಥ ಗಣಿತ ವಿಷಯಕ್ಕೆ ಸಂಬಂಧಿಸಿದ ಎಲ್ಲ ಚಾಪ್ಟರ್ಗಳನ್ನು ಸಾಲ್ವ್ ಮಾಡಿದ್ದೀವಿ. ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ಆ ಒಂದು ವಿಡಿಯೋಗಳನ್ನು ನೀವು ಚೆಕ್ ಮಾಡಿ ನೋಡ್ಬೋದು. ಈ ಒಂದು ಪ್ರಶ್ನೆಯನ್ನು ಇವಾಗ ಸಾಲ್ವ್ ಮಾಡೋಣ. 65, 64ವರೆಗೆ ಸ್ಟಡಿ ಕ್ಲಾಸ್ನಲ್ಲಿ ನೋಡಿದ್ವಿ. ಈಗ 65, HIV ಸೋಂಕು ಹರಡುವ ಯಾವುದಾದ್ರೂ ಎರಡು ವಿಧಾನಗಳನ್ನು ತಿಳಿಸಿ. Mention any two way by which HIV infection spread ಅಂತ ಕೇಳ್ತಾ ಇದ್ದಾರೆ. ಓಕೆ, ಈ HIV ಹರಡುವಂಥ ಯಾವುದಾದ್ರೂ ಎರಡು ವಿಧಾನಗಳನ್ನು ಬರೀರಿ. ಫಾರ್ ಎಕ್ಸಾಂಪಲ್, ಒಂದು ಉದಾಹರಣೆ ನೋಡೋದಾದರೆ, HIV ಸೋಂಕಿತ ವ್ಯಕ್ತಿಯಿಂದ ರಕ್ತದಾನವನ್ನು ಪಡೆದುಕೊಳ್ಳುವುದರಿಂದ ಅಥವಾ ಕೊಡುವುದರಿಂದ ಇನ್ನೊಬ್ಬರಿಗೆ ಏನಾಗುತ್ತೆ, ಈ ಒಂದು HIV ಸೋಂಕು ಹರಡುತ್ತೆ. ಇನ್ನೊಂದು, HIV ಸೋಂಕಿತ ವ್ಯಕ್ತಿಯೊಂದಿಗೆ ಲೈಂಗಿಕ ಸಂಪರ್ಕ ಏರ್ಪಟ್ಟರೆ ಅಲ್ಲಿಯೂ ಕೂಡ ಏನಾಗುತ್ತೆ, ಈ ಒಂದು HIV ಸೋಂಕು ಹರಡುವಂಥ ಸಾಧ್ಯತೆ ಇದೆ. ಇನ್ನೊಂದು, ತಾಯಿಯಿಂದ ಗರ್ಭಾವಸ್ಥೆಯಿಂದ ಮಗುವಿಗೂ ಕೂಡ ಹರಡುವಂಥ ಚಾನ್ಸಸ್ ಇರುತ್ತೆ. ಮುಖ್ಯವಾಗಿ ಯಾವುದಾದ್ರೂ ಸೋಂಕಿತ ವ್ಯಕ್ತಿ ಒಂದು ರಕ್ತ ಏನಾದರೆ ಇನ್ನೊಬ್ಬರ ದೇಹಕ್ಕೆ ಸೇರಿದಾಗ ಅಲ್ಲೂ ಕೂಡ ಏನಾಗುತ್ತೆ, HIV ಸೋಂಕು ಹರಡುವಂಥ ಸಾಧ್ಯತೆ ಇರುತ್ತೆ. ಓಕೆ, ಯಾವುದಾದ್ರೂ ಎರಡು ಉದಾಹರಣೆಯನ್ನು, ಯಾವುದಾದ್ರೂ ಎರಡು ವಿಧಾನವನ್ನು ತಿಳಿಸಿ ಅಂತ ಕೇಳಿದರು. ನಿಮಗೆ ಗೊತ್ತಿರುವಂಥ ಯಾವುದಾದ್ರೂ ಎರಡು ವಿಧಾನಗಳನ್ನು ನೀವು ಬರೀಬೋದು. ಇವಾಗ 66ನೇ ಪ್ರಶ್ನೆ, ಸ್ಕ್ಲೀರೆಂಕೈಮಾ ಅಂಗಾಂಶದ ಎರಡು ಕಾರ್ಯಗಳನ್ನು ಬರೆಯಿರಿ. Write the two functions of sclerenchyma tissues ಅಂತ ಈ ಒಂದು ಪ್ರಶ್ನೆ ಇದೆ. ಓಕೆ, ಈ ಒಂದು ಸ್ಕ್ಲೀರೆಂಕೈಮಾ ಈ ಒಂದು ಅಂಗಾಂಶದ ಒಂದು ಕಾರ್ಯಗಳು ಏನಂತ ನಾವು ನೋಡ್ತಾ ಹೋಗೋಣ. ಸಸ್ಯದ ಅಂಗಾಂಶಗಳಿಗೆ ರಚನಾತ್ಮಕ ಬೆಂಬಲವನ್ನು ನೀಡುತ್ತೆ. ಈ ಒಂದು ಸಸ್ಯ ಏನಿದೆ ಇದಕ್ಕೆ ರಚನಾತ್ಮಕ ಬೆಂಬಲ ಅಂದರೆ ಆ ಒಂದು ಸಸ್ಯದ ಒಂದು ಆಕಾರ ನೀಡಲು ಇದು ಸಹಾಯವನ್ನು ಮಾಡುತ್ತೆ. ಬೀಜಗಳ ಸುತ್ತಲೂ ರಕ್ಷಣಾತ್ಮಕ ಹೊದಿಕೆಯನ್ನು ರೂಪಿಸುವಂಥದ್ದು. ಇವಾಗ ತೆಂಗಿನಕಾಯಿ ಇರುತ್ತೆ, ಅದರ ಮೇಲೆ ಚಿಪ್ಪು ಇರುತ್ತೆ ಅಲ್ಲ, ಅದನ್ನು ನಾವು ಸ್ಕ್ಲೀರೆಂಕೈಮಾ ಅಂತ ಹೇಳಿ ಕರಿತೀವಿ. ಅಥವಾ ಯಾವುದಾದ್ರೂ ಬೀಜದ ಸುತ್ತಲೂ ಒಂದು ಹಾರ್ಡಾದ ಒಂದು ಪೊರೆ ಇರುತ್ತೆ. ಅಥವಾ ಈಗ ಸಪೋಟ ಸೀಡ್ಸ್ ಇರ್ಬೋದು, ಅಥವಾ ಯಾವುದಾದ್ರೂ ಹಾರ್ಡಾಗಿರುವಂಥ ಈಗ ಮೇನಾಗಿ ಕೊಕೊನೆಟ್ ಅಂತ ನಾವು ಹೇಳ್ಬೋದು.
ಈ ಸೆಲ್ಸ್ಗಳು ಏನಾಗಿರ್ತವೆ, ಡೆತ್ ಆಗಿರ್ತವೆ. ಬಟ್ ಇವು ಏನು ಮಾಡುತ್ತೆ ಅಂದರೆ ಬೀಜಗಳ ಸುತ್ತಲೂ ಆ ಬೀಜಕ್ಕೆ ಏನು ಮಾಡುತ್ತೆ ಅಂದರೆ ರಕ್ಷಣೆಯನ್ನು ಕೊಡುತ್ತೆ, ಸಸ್ಯಕ್ಕೂ ಕೂಡ ರಚನಾತ್ಮಕ ಬೆಂಬಲವನ್ನು ನೀಡುತ್ತೆ. ಇವು ವಾಹಕ ಅಂಗಾಂಶಗಳನ್ನು ರೂಪಿಸುವುದು. ಈಗ ಕ್ಸೈಲಮ್ ಮತ್ತು ಫ್ಲೋಯಮ್ಗಳಿಗೆ ನಾವೇನಂತ ಕರಿತೀವಿ, ವಾಹಕ ಅಂಗಾಂಶಗಳು ಅಂತ ಕರಿತೀವಿ. ಅವುಗಳಿಗೆ ಕೂಡ ಏನಾಗುತ್ತೆ, ಅವುಗಳನ್ನು ರೂಪಿಸುವಂತಹ ಕಾರ್ಯ ಕೂಡ ಇದು ಸ್ಕ್ಲೀರೆಂಕೈಮ ಮಾಡುತ್ತೆ. ಓಕೆ, ನೆಕ್ಸ್ಟ್ ಸಸ್ಯದ ಬೀಜಗಳಿಂದ ನೀರಿನ ನಷ್ಟವನ್ನು ಕಡಿಮೆಗೊಳಿಸುವುದು. ಅದೇ ರೀತಿ ಬೀಜಗಳಿಗೆ ಏನು ಮಾಡುತ್ತೆ, ಇದು ರಕ್ಷಣೆಯನ್ನು ನೀಡುತ್ತೆ. ಅದೇ ರೀತಿಯಾಗಿ ಬೀಜಗಳಿಂದ ಯಾವುದೇ ರೀತಿಯಾದ ನೀರಿನ ಪ್ರಮಾಣ ಹಾನಿಯಾಗದಂತೆ ಇದು ಏನು ಮಾಡುತ್ತೆ ಅಂದರೆ ತಡೆಯುತ್ತೆ. ಅದೇ ರೀತಿಯಾಗಿ ಸಸ್ಯಗಳಿಗೆ ಆಧಾರವನ್ನು ನೀಡುತ್ತೆ. ಇಲ್ಲಿ ಇಷ್ಟು ಫಂಕ್ಷನ್ಗಳು ಸ್ಕ್ಲೀರೆಂಕೈಮ ಅದು ಆಗಿತ್ತು. ನಿಮಗೆ ಗೊತ್ತಿರುವಂಥ ಯಾವುದಾದ್ರೂ ಎರಡು ಫಂಕ್ಷನ್ಗಳನ್ನು ಬರೆದ್ರೆ ನಿಮಗೆ 2 ಅಂಕದ ಪ್ರಶ್ನೆಗೆ ಮಾರ್ಕ್ಸನ್ನು ಕೊಡ್ತಾರೆ. ಓಕೆ, ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ನೆಕ್ಸ್ಟ್ 67ನೇ ಪ್ರಶ್ನೆ, 2/3 ಮತ್ತು 7/4 ಮಧ್ಯದಲ್ಲಿ ಬರುವಂಥ ಭಾಗಲಬ್ಧ ಸಂಖ್ಯೆಯನ್ನು ಕಂಡುಹಿಡಿಯಿರಿ. Find the rational number which is exactly in between 2/3 and 7/4. ಇದು 9ನೇ ತರಗತಿಯ ಸಂಖ್ಯಾ ಪದ್ಧತಿ ಈ ಒಂದು ಚಾಪ್ಟರ್ನಲ್ಲಿ ಬರುವಂಥ ಪ್ರಶ್ನೆಯಾಗಿದೆ. ಅದನ್ನು ಕೂಡ ನಾನು ಸಾಲ್ವ್ ಮಾಡಿದ್ದೀನಿ ಚಾಪ್ಟರ್ ಫುಲ್ಲನ್ನು. ನೀವು ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ಅದನ್ನು ಕೂಡ ಚೆಕ್ ಮಾಡಿ ನೋಡ್ಬೋದು. ಇದನ್ನು ನಾವು ಎರಡು ರೀತಿಯಲ್ಲಿ ಸಾಲ್ವನ್ನು ಮಾಡ್ಬೋದು. ಓಕೆ, ಒಂದು ರೀತಿ ಯಾವ ರೀತಿ ಅಂದರೆ 2/3 ಪ್ಲಸ್ 7/4 ಎರಡನ್ನು ಕೂಡಿ ಎರಡರಿಂದ ಭಾಗಿಸಿದಾಗ ಮಧ್ಯದಲ್ಲಿ ಬರುವಂಥ ಭಾಗಲಬ್ಧ ಸಂಖ್ಯೆಯನ್ನು ಕಂಡುಹಿಡಿಬಹುದು. ಅಥವಾ ಇನ್ನೊಂದು ಟೈಪ್ ನಾವು ನೋಡೋದಾದರೆ, ಓಕೆ, ಇವಾಗ 2/3 ಮತ್ತು 7/4 ಅಂತ ಇದೆ. ಇಲ್ಲಿ 3 ಮತ್ತು 4ರ ಲಸವನ್ನು ತೆಗಿಬೇಕು. 3 4 12 ಎನ್ನುವಂಥದ್ದು ಲಸ ಬರುತ್ತೆ. ಹಾಗಾಗಿ ಇಲ್ಲಿ ನೋಡಿ 2/3 ಯಾವ ಒಂದು ಸಂಖ್ಯೆಯಿಂದ ಗುಣಿಸಿದಾಗ 12 ಬರುತ್ತೆ. ಕೆಳಗಡೆ ಛೇದದಲ್ಲಿ ನೋಡ್ಕೋಬೇಕು. 3ಕ್ಕೆ 4ರಿಂದ ಗುಣಿಸಿದಾಗ 12 ಬರುತ್ತೆ. ಹಾಗಾಗಿ ಅಂಶ ಮತ್ತು ಛೇದಕ್ಕೆ 4ರಿಂದ ಗುಣಿಸಿ ಭಾಗಿಸಬೇಕು. ಈಕ್ವಲ್ಸ್ ಟು ಇವಾಗ ಏನಾಗುತ್ತೆ, 4 2 8, 4 3 12 ಅಂತ ಬರುತ್ತೆ. ನೆಕ್ಸ್ಟ್ ನೋಡಿ 7/4 ಅಂತ ಇದೆ. 4ಗೆ ಯಾವ ಒಂದು ಸಂಖ್ಯೆಯಿಂದ ಗುಣಿಸಿದಾಗ 12 ಬರುತ್ತೆ ಅಂತ ನೋಡ್ಕೋಬೇಕು. 4ಕ್ಕೆ 3ರಿಂದ ಗುಣಿಸಿದಾಗ 12 ಬರುತ್ತೆ. ಹಾಗಾಗಿ ಅಂಶ ಮತ್ತು ಛೇದಕ್ಕೆ 3ರಿಂದ ಗುಣಿಸಿ ಭಾಗಿಸಬೇಕು. ಹಾಗಾಗಿ 7 3 21, 4 3 12 ಅಂತ ಬರುತ್ತೆ. ಇವಾಗ ನಮಗೆ ಎಕ್ಸಾಕ್ಟ್ಲಿ 2/7, 2/3 ಮತ್ತು 7/4 ಮಧ್ಯದಲ್ಲಿ ಬರುವಂಥ ಭಾಗಲಬ್ಧ ಸಂಖ್ಯೆ 8/12, 21/12 ಎನ್ನುವಂಥದ್ದು ನಮಗೆ ಸರಿಯಾದ ಉತ್ತರ ಸಿಗ್ತಾ ಇದೆ. ಓಕೆ, 68 ಕ್ವಶನ್ ನೋಡಿ. 2 × √7 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. Prove that 2 × √7 is a irrational number. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಇದೆ. GPSTR ಎಕ್ಸಾಮ್ನಲ್ಲಿ ಸುಮಾರು ಸಾರಿ ಕೇಳಿದ್ದಾರೆ. ಅದೇ ರೀತಿಯಾಗಿ SSLC ಎಕ್ಸಾಮ್ನಲ್ಲಿ ಕೂಡ ಇದು ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ಸೊ ಅದಕ್ಕಾಗಿ ನಾವು 10ನೇ ತರಗತಿ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಚಾನಲ್ನ ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಆಗಿದೆ, ಅಲ್ಲಿ ಕೂಡ ನೀವು ಹೋಗಿ ಚೆಕ್ ಮಾಡಿ ನೋಡ್ಬೋದು.
SSLC ಗಣಿತ ವಿಷಯಕ್ಕೆ ಸಂಬಂಧಿಸಿದ ಎಲ್ಲ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡಿದ್ದೇ ಆಗಿದ್ದಲ್ಲಿ GPSTR exam ಕೂಡ ತುಂಬಾ ಈಸಿ ಆಗುತ್ತೆ. ಸೊ ಇದು ತುಂಬಾ ಇಂಪಾರ್ಟೆಂಟ್. ಇದಕ್ಕೆ ಸಂಬಂಧಿಸಿದ ಚಾಪ್ಟರ್ ಅಂದರೆ 10ನೇ ತರಗತಿಯಲ್ಲಿ ಬರುವಂಥ ವಾಸ್ತವ ಸಂಖ್ಯೆಗಳು ಈ ಒಂದು ಚಾಪ್ಟ್ರಲ್ಲಿ ಬರುತ್ತೆ. ಅದನ್ನು ಕೂಡ ನಾವು ಸಾಲ್ವ್ ಮಾಡಿದ್ದೀನಿ. ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡಿ. ಓಕೆ, ಇದರ ಒಂದು ಸರಿಯಾದ ಉತ್ತರವನ್ನು ನಾವೀಗ ನೋಡೋಣ. 2 × √7 ಅನ್ನುವಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆಯಿಂದ ಸಾಧಿಸಿ ಅಂತ ಪ್ರಶ್ನೆ ಇದೆ. ಪರಿಹಾರವನ್ನು ನೋಡೋದಾದರೆ 2 × √7 ಒಂದು ಭಾಗಲಬ್ಧ ಸಂಖ್ಯೆ ಎಂದು ನಾವು ಊಹಿಸಿಕೊಳ್ಳೋಣ. 2 × √7 equal to a by b ಆಗುವಂತೆ a and b is not equal to 0 ಎಂಬ ಸಹ ಅವಿಭಾಜ್ಯ ಅಪವರ್ತನಗಳು. ಇಲ್ಲಿ ಎ ಮತ್ತು ಬಿಗಳು ಏನಾಗಿವೆ? ಸಹ ಅವಿಭಾಜ್ಯ ಅಪವರ್ತನ. ಹಾಗಾಗಿ 2 × √7 equal to a by b ಅಂದಾಗ √7 is equal to 2 by a by 2b ಅಂತ ಬರುತ್ತೆ. ಇಲ್ಲಿ 2 ಮತ್ತು ಎ ಮತ್ತು ಬಿಗಳು ಏನಾಗಿರ್ತವೆ ಅಂದರೆ ಪೂರ್ಣಾಂಕಗಳಾಗಿರೋದ್ರಿಂದ ಎ ಬೈ 2b ಎನ್ನುವಂಥದ್ದು ಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ನಾವಿಲ್ಲಿ ಹೇಳ್ಬೋದು. ಬಟ್ √7 ಎನ್ನುವಂಥದ್ದು ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. √7 ಎನ್ನುವಂಥದ್ದು ಇದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇದು ನಾವು ಭಾಗಲಬ್ಧ ಸಂಖ್ಯೆ ಅಂತ ಏನು ಊಹೆ ಮಾಡಿಕೊಂಡಿದ್ವಿ, ಅದು ಸತ್ಯ ಸಂಖ್ಯೆಗೆ ವಿರುದ್ಧವಾಗಿದೆ. ಹಾಗಾಗಿ 2 × √7 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಏನು ಊಹೆ ಮಾಡ್ಕೊಂಡಿದ್ವಿ, ಅದು ತಪ್ಪಾಗಿದೆ. ಹಾಗಾಗಿ 2 × √7 ಇದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ನಾವು ಈ ರೀತಿಯಾಗಿ ಸೊಲ್ಯೂಷನನ್ನು ಬರಿಬೇಕು.